ಕಥೆ 11. Tenali Rama ಬೆಕ್ಕು ಸಾಕಿದ್ದು. ರಾಯರು ರಾಮಕೃಷ್ಣನಿಗೆ ಕುದುರೆಯನ್ನು ಸಾಕುವುದಕ್ಕೆ ಕೊಟ್ಟ ದಿವಸವೇ ಅವನಿಗೆ ಒಂದು ಬೆಕ್ಕನ್ನೂ ಕೊಟ್ಟಿದ್ದರು. ಈ ಬೆಕ್ಕನ್ನು ಸಾಕುವುದೇಕೆ ಬಂತೆಂದರೆ ಹೇಳುತ್ತೇನೆ, ತಾಳಿ, ಕೇಳಿ. ರಾಯರ ಆಸ್ಥಾನಕ್ಕೆ ಆ ಜಾತಿ ಕುದುರೆಗಳನ್ನು ತಂದವರು ಪರ್ಷಿಯಾ ದೇಶದವರು. ಪರ್ಷಿಯಾ ದೇಶ ಸುಂದರವಾದ ಬೆಕ್ಕುಗಳಿಗೂ ಪ್ರಸಿದ್ಧವಾದುದು. ರಾಯರಿಗಾಗಿ ಕುದುರೆಗಳನ್ನು ತಂದ ವ್ಯಾಪಾರಿಗಳು ರಾಣಿಯರಿಗೆ ಕೆಲವು ಬೆಕ್ಕಿನ ಮರಿಗಳನ್ನೂ ತಂದಿದ್ದರು. ಅವರು ತಂದ ಕುದುರೆಯನ್ನು ರಾಯರು ತಮ್ಮ ರಾವುತರಿಗೆ ಹಂಚಿಕೊಟ್ಟ ಹಾಗೆಯೇ ಅವರು ತಂದ ಬೆಕ್ಕಿನ ಮರಿಗಳನ್ನು ರಾಣಿಯರು ತಮ್ಮ ಅಂತಃಪುರದ ದಾಸಿಯರಿಗೆ ಹಂಚಿಕೊಟ್ಟರು. ರಾಮಕೃಷ್ಣನು ರಾಯರಿಂದ ಒಂದು ಕುದುರೆಯನ್ನು ಪಡೆದುದನ್ನು ತಿಳಿದು ರಾಣಿಯರು ರಾಮಕೃಷ್ಣನಿಗೆ ತಾವಾಗಿಯೇ ಒಂದು ಬೆಕ್ಕಿನ ಮರಿಯನ್ನೂ ಕೊಟ್ಟರು. ಅಲ್ಲದೆ ಉಳಿದವರಿಗೆ ಕೊಟ್ಟ ಹಾಗೆಯೇ ಬೆಕ್ಕಿಗೆ ಕುಡಿಸಬೇಕಾದ ಹಾಲಿಗೋಸ್ಕರ ಒಂದು ಹಸುವನ್ನು ದಾನ ಮಾಡಿದರು.
ಒಂದು ಪಕ್ಷ ಕಳೆದ ಮೇಲೆ ಕುದುರೆಗಳನ್ನು ಹೇಗೆ ಸಾಕಿರುವರೆಂಬುದನ್ನು ರಾಯರು ಪರೀಕ್ಷೆ ಮಾಡಿದ್ದರಷ್ಟೆ. ಅದೇ ಸಮಯದಲ್ಲಿ ಅವರಿಗೆ ಕುದುರೆಯನ್ನು ಇಷ್ಟು ಅಪೂರ್ವವಾಗಿ ಸಾಕಿದ್ದಾಯಿತು, ಇನ್ನು ರಾಮಕೃಷ್ಣ ಬೆಕ್ಕನ್ನು ಹೇಗೆ ಸಾಕಿರುವನೋ ನೋಡೋಣ ಎನ್ನಿಸಿತು. ಅದಕ್ಕಾಗಿ ಬೆಕ್ಕನ್ನು ಸಾಕಿದ್ದವರೆಲ್ಲರೂ ರಾತ್ರಿ ಅಂತಃಪುರಕ್ಕೆ ತಮ್ಮ ತಮ್ಮ ಬೆಕ್ಕುಗಳನ್ನು ಕರೆದು ತರಬೇಕೆಂದು ಆಜ್ಞೆ ಮಾಡಿದರು.
ಸರಿ, ಕೇಳುವುದೇನೋ ನೋಡುವುದೇನೋ, ಕುದುರೆಯನ್ನು ಬಡಕಲಾಗಿ ಬೆಳೆಸಿದ ಹಾಗೆಯೇ ಬೆಕ್ಕನ್ನು ಬೆಳೆಸಿರುತ್ತಾನೆ ಎಂದು ಎಲ್ಲರೂ ಮನಸ್ಸಿನಲ್ಲಿಯೇ ಎಂದುಕೊಂಡರು. ರಾತ್ರಿ ರಾಯರ ಅಂತರಪುರಕ್ಕೆ ಬೆಕ್ಕುಗಳೆಲ್ಲವೂ ತಮ್ಮ ತಮ್ಮ ಪಾಲಕರ ಕಂಕುಳುಗಳಲ್ಲಿ ಬಂದವು. ರಾಮಕೃಷ್ಣನು ತನ್ನ ಬೆಕ್ಕನ್ನು ತಂದ. ಆ ಬೆಕ್ಕಿನ ಕುತ್ತಿಗೆಗೆ ರಾಮಕೃಷ್ಣ ಎಂಬ ಒಂದು ಮರದ ಬಿಲ್ಲೆ ಕಟ್ಟಿತ್ತು.
ನೋಡಿದರೆ ಎಲ್ಲಾ ಬೆಕ್ಕುಗಳಿಗಿಂತಲೂ ಕೂಡ ರಾಮಕೃಷ್ಣನ ಬೆಕ್ಕೆ ಹೆಚ್ಚು ಮೈದುಂಬಿಕೊಂಡು ಪುಷ್ಟವಾಗಿ ಬೆಳೆದಿತ್ತು. ರಾಮಕೃಷ್ಣ ಕುದುರೆಯನ್ನು ಸಾಕಿದ ಹಾಗೆಯೇ ಬೆಕ್ಕನ್ನು ಉಪವಾಸ ಕೆಡವಿ ಅರ್ಧ ಮಾಡಿರುತ್ತಾನೆ ಎಂದು ನಿರೀಕ್ಷಿಸಿಕೊಂಡಿದ್ದವರಿಗೆ ಸ್ವಲ್ಪ ಆಶಾಭಂಗವಾಯಿತು. ರಾಮಕೃಷ್ಣ ಏನಾದರೂ ಚೇಷ್ಟೆ ಮಾಡುತ್ತಾನೆ ಎಂದುಕೊಂಡಿದ್ದರೆ ಎಲ್ಲವೂ ಬೂದಿಯಲ್ಲಿ ಹೋಮ ಮಾಡಿದ ಹಾಗಾಯ್ತಲ್ಲ ಎಂದು ರಾಣಿಯರು ರಾಯರಿಗೆ ಹೇಳಿದರು. ರಾಮಕೃಷ್ಣನ ಸಹವಾಸದಿಂದ ಸಂತೋಷ ಪಡಬೇಕು ಎಂದುಕೊಂಡಿದ್ದ ಅವರಿಗೆ ಸ್ವಲ್ಪ ಬೇಸರವಾಯಿತು.
ಎಲ್ಲಿ, ಯಾರಲ್ಲಿ? ಬೆಕ್ಕುಗಳಿಗೆ ಬೆಳ್ಳಿಯ ತಟ್ಟೆಗಳಲ್ಲಿ ಹಾಲು ತನ್ನಿರಿ ಎಂದು ರಾಣಿಯವರು ಕೈತಟ್ಟಿದರು. ಸೇವಕರು ಒಂದೊಂದು ಬೆಳ್ಳಿಯ ತಟ್ಟೆಯಲ್ಲಿ ಸುಕೋಷ್ಣವಾದ ಸುವಾಸನೆಯ ಹಾಲನ್ನು ತಂದಿಟ್ಟರು. ಎಲ್ಲಾ ಬೆಕ್ಕುಗಳೂ ತಮ್ಮ ಪಾಲಕರ ಹಿಡಿತದಿಂದ ನುಣಚ್ಚಿಕೊಂಡು ಹಾರಿ ತಟ್ಟೆಯ ಮುಂದೆ ಬಂದು ಲಪಲಪನೆ ಹಾಲನ್ನು ನೆಕ್ಕತೊಡಗಿದವು. ರಾಮಕೃಷ್ಣನ ಬೆಕ್ಕು ಮಾತ್ರ ಕೆಳಕ್ಕೆ ನೆಗೆದು ತಟ್ಟೆಯಲ್ಲಿ ಹಾಲಿನ ಬಣ್ಣವನ್ನು ಕಂಡೊಡನೆ ಸಿರ್ರೆಂದು ನೆಗೆದು ಅಂತಃಪುರದ ಒಂದು ಮೂಲೆಯಲ್ಲಿ ಮುದುರಿಕೊಂಡಿತು.
ಓಹೋ, ಇದೇನೋ ರಾಮಕೃಷ್ಣನ ಕೈವಾಡವಿರಬೇಕು ಎಂದುಕೊಂಡು ರಾಯರು ರಾಮಕೃಷ್ಣನ ಮುಖವನ್ನು ನೋಡಿದರು. ಇದು ತಾವು ಕೊಟ್ಟ ದಿವಸದಿಂದಲೂ ಹೀಗೆ ಮಹಾಸ್ವಾಮಿ, ಹಾಲಿನ ಮುಖ ಕಂಡರೆ ಸಾಕು ಹೆದರಿಕೊಂಡು ಓಡುತ್ತದೆ ಎಂದು ರಾಮಕೃಷ್ಣ ಹೇಳಿದ. ನೀನು ಮೊದಲ ದಿನ ಇದಕ್ಕೆ ಕುಡಿಸಿದ ವಿಧಾನವನ್ನು ನಮಗೆ ಸ್ವಲ್ಪ ತಿಳಿಸುವೆಯಾ ಎಂದು ರಾಯರು ಕೇಳಿದರು. ಅದಕ್ಕೆ ರಾಮಕೃಷ್ಣ, ಸ್ವಾಮಿ, ಹೊಟ್ಟೆಗೆ ಆಹಾರ ನೀಡುವುದರ ಜೊತೆಗೆ ಬುದ್ಧಿಗೂ ಆಹಾರ ಒದಗಿಸಬೇಕು ಎಂದು ಹಿರಿಯರು ಹೇಳುತ್ತಾರೆ. ಅದರ ಹಾಗೆಯೇ ಈ ಬೆಕ್ಕಿಗೆ ಹಾಲು ಕುಡಿಸುವುದರ ಜೊತೆಯಲ್ಲಿಯೇ ಇದಕ್ಕಿರುವ ದುರಾಭ್ಯಾಸಗಳನ್ನು ತಿದ್ದಬೇಕೆಂದು ನಾನು ಒಳ್ಳೆಯ ಉದ್ದೇಶದಿಂದಲೇ ಪ್ರಯತ್ನ ಮಾಡಿದೆ. ಕಣ್ಣು ಮುಚ್ಚಿಕೊಂಡೇ ಹಾಲು ಕುಡಿಯುವುದು ಬೆಕ್ಕುಗಳಿಗೆ ಹುಟ್ಟಿದ ದಿವಸದಿಂದಲೂ ಇರುವ ಕೆಟ್ಟ ಚಾಳಿ. ಅದನ್ನು ಏನಾದರೂ ಮಾಡಿ ಬಿಡಿಸಬೇಕೆಂದು ಈ ಬೆಕ್ಕಿಗೆ ಮೊದಲನೆಯ ದಿವಸ ಹಾಲು ಕುಡಿಸುವಾಗ ಹಾಲಿನ ಪಾತ್ರೆಯನ್ನು ಉರಿಯುವ ಒಲೆಯ ಮೇಲಿನಿಂದ ತಟ್ಟೆಗೆ ಹಾಗೆಯೇ ಬಗ್ಗಿಸಿದೆ. ಆ ದಿನ ಹಾಲಿಗೆ ಮೂತಿಯಿಟ್ಟ ಈ ಬೆಕ್ಕು ಪ್ರಾಣಿ ಇನ್ನೆಂದಿಗೂ ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿಯುವುದಿಲ್ಲ ಎಂದು ಗಂಭೀರವಾದ ಮುಖದಿಂದ ಹೇಳಿದ.
ಅಂತಃಪುರವೆಲ್ಲ ಗುಡುಗುಡುಗೊಳ್ಳೆಂದು ನಕ್ಕಿತು. ಬೆಕ್ಕನ್ನು ನೋಡಿದರೆ ಏನೂ ಬಡಕಲಾಗಿ ಕಾಣಲಿಲ್ಲ. ರಾಣಿಯರು ಮೂಲೆಗೆ ಓಡಿದ ಬೆಕ್ಕನ್ನು ಹಿಡಿದು ತರಿಸಿ ಹತ್ತಿರದಲ್ಲಿ ನೋಡಿದರೆ ಅದರ ತುಟಿಯ ಅಂಚಿನಲ್ಲಿ ಬಿಸಿಯಿಂದ ಸುಟ್ಟ ಗಾಯದ ಗುರುತು ಇತ್ತು. ರಾಯರು ತಮ್ಮ ನಗುವನ್ನು ಪ್ರಯಾಸದಿಂದ ತಡೆದು, ರಾಮಕೃಷ್ಣ, ಈ ಬೆಕ್ಕೇನೋ ಕಣ್ಣು ಮುಚ್ಚಿ ಹಾಲು ಕುಡಿಯುವುದಿಲ್ಲ ಸರಿಯೇ, ಆದರೆ ಇದು ಹಾಲನ್ನೇ ಕುಡಿಯದ ಹಾಗೆ ಮಾಡಿಬಿಟ್ಟಿಯಲ್ಲ, ನಿನಗೆ ಕೊಟ್ಟ ಹಸುವನ್ನು ಏನು ಮಾಡಿದೆ ಎಂದರು. ರಾಮಕೃಷ್ಣ, ಸ್ವಾಮಿ, ಬೆಕ್ಕಿಗೆ ಬೇಡವಾದರೂ ಬ್ರಾಹ್ಮಣನಿಗೂ ಬೇಡವೇ? ಹಸುವಿನ ಹಾಲು ಕಂಡರೆ ಯಾರೂ ಹೆದರುವುದಿಲ್ಲ ಎಂದ. ಆದರೆ ಸರಿಯೇ? ರಾಮಕೃಷ್ಣ, ನಿನ್ನನ್ನು ನೋಡಿದರೇನೋ ಹಾಲು ಕುಡಿದೇ ಬೆಳೆದ ಹಾಗೆ ಇದ್ದೀಯ. ಆದರೆ ಹಾಲಿನ ಮುಖ ಕಂಡರೆ ಓಡಿ ಹೋಗುವ ಈ ಬೆಕ್ಕು ಉಳಿದವರ ಬೆಕ್ಕುಗಳಿಗಿಂತ ಚೆನ್ನಾಗಿ ಬೆಳೆದಿದೆಯಲ್ಲ, ಇದಕ್ಕೆ ಏನು ಕಾರಣ ಎಂದು ರಾಯರು ಕೇಳಿದರು. ರಾಮಕೃಷ್ಣ, ಮನುಷ್ಯರಲ್ಲಾದರೆ ಒಬ್ಬರು ಸಂಪಾದಿಸಿಕೊಡಬೇಕು, ಅದನ್ನು 10 ಜನ ತಿನ್ನಬೇಕು. ತಾವು ಹಸುವಿನ ತುಪ್ಪ ತಿನ್ನಬೇಕು, ನಾವು ಮನೆಯಲ್ಲಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ ತಿನ್ನಬೇಕು. ಮೃಗಪಕ್ಷಿಗಳಾದರೂ ತಮ್ಮ ತಮ್ಮ ಜೀವವನ್ನು ಕಾಪಾಡಿಕೊಳ್ಳಲು ತಮ ತಮಗೆ ಆಹಾರವನ್ನು ಅವು ತಾವೇ ಹೊಂದಿಸಿಕೊಳ್ಳುತ್ತವೆ. ಹಾಲು ಇಲ್ಲದೆ ಹೋದರೂ ಈ ಬೆಕ್ಕು ಎಷ್ಟು ಹಕ್ಕಿ ತಿಂದಿದೆಯೋ, ರಾತ್ರಿ ಎಷ್ಟು ಇಲಿ ತಿಂದಿದೆಯೋ, ಇದರ ಮೈ ನೋಡಿ ಎಂದ.
ರಾಯರು ರಾಮಕೃಷ್ಣನ ಮಾತಿಗೆ ಬಹಳ ಸಂತೋಷಪಟ್ಟು ರಾಣಿಯವರ ಕಡೆಗೆ ತಿರುಗಿದರು. ರಾಣಿಯವರು, ರಾಮಕೃಷ್ಣ, ನಿನ್ನ ಬೆಕ್ಕನ್ನು ನಾವು ಬಹಳ ಮೆಚ್ಚಿಕೊಂಡಿದ್ದೇವೆ. ಇದನ್ನು ಇಲ್ಲಿ ಬಿಟ್ಟು ಹೋಗು. ಇಷ್ಟು ಚೆನ್ನಾಗಿ ಈ ಬೆಕ್ಕನ್ನು ಸಾಕಿದಕ್ಕಾಗಿ ನಿನಗೊಂದು ವಿಶೇಷ ಪಾರಿತೋಷಿಕವನ್ನು ಕೊಡಲಾಗುವುದು ಎಂದರು. ರಾಮಕೃಷ್ಣ ಸನ್ನಿಧಾನದ ಅನುಗ್ರಹ ಎಂದು ಕೈಮುಗಿದು. ಬೆಕ್ಕು ಹಿಂದಿರುಗಿತು. ಬೆಕ್ಕಿನ ಬಾಲವಾದ ಹಸು ಎಂದ. ಅದಕ್ಕೆ ರಾಯರು ಅದನ್ನು ಗೋದಾನ ಎಂದರು. ರಾಮಕೃಷ್ಣ ಸನ್ನಿಧಾನದ ಅನುಗ್ರಹ ಎಂದು ಕೈಮುಗಿದ. ಹೀಗೆ ರಾಮಕೃಷ್ಣನ ಎಲ್ಲರನ್ನೂ ಪೇಚಿಗೆ ಸಿಕ್ಕಿಸುವ ಹಾಗೂ ನಗಿಸುವ ಚಾತುರ್ಯವು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದನು. ಮುಂದೆ.